ದೇವರ ಮೊರೆ ಹೋಗಿದ್ದ ದರ್ಶನ್‌ಗೆ ಶಾಕ್ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಬಟ್ ಈಗ ದರ್ಶನ್ ಎಲ್ಲಿದ್ದಾರೆ, ಇದು ಪ್ರಶ್ನೆ. ರಾತ್ರಿ ಮೈಸೂರಿನ ಫಾರ್ಮ್ ಹೌಸ್ ನಲ್ಲೇ ಇದ್ರಂತೆ ದರ್ಶನ್. ಬಟ್ ಈಗ ತಮಿಳುನಾಡು ಕಡೆಗೆ ಹೋಗಿದ್ದಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಬೆಳ್ಳಂಬೆಳಗ್ಗೆ ತಮಿಳುನಾಡಿಗೆ ದರ್ಶನ್ ಹೋಗಿದ್ದಾರೆ, ದೇವರ ಮೊರೆ ಹೋಗಿದ್ದಾರೆ. ಸತತವಾಗಿ ಟೆಂಪಲ್ ರನ್ ಮಾಡ್ತಿದ್ರಪ್ಪ. ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಕೆಲ ಅಭಿಪ್ರಾಯಗಳು ಈ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತವಾಗಿದೆ. ತಡ ಹಲವಾರು ಕಡೆ ಹೋಗೋದು, ದೇವರ ದರ್ಶನ ಪಡ್ಕೊಳ್ಳೋದು, ಎರಡೆರಡು ಬಾರಿ ಮೈಸೂರಿನ ಚಾಮುಂಡಿ ದೇವಿ ದರ್ಶನ ಪಡ್ಕೊಂಡ್ರು. ಒಟ್ನಲ್ಲಿ ಶಕ್ತಿ ದೇವರುಗಳ ಮೊರೆ ಹೋಗ್ತಾ ಇದ್ರು, ಹೆಂಗಾದ್ರೂ ಮಾಡಿ ಕಾಪಾಡಮ್ಮ ಅಂತ. ಬಟ್ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪನ್ನ ಪ್ರಕಟ ಮಾಡಿದೆ. ಹಾಗಾಗಿ ತಮಿಳುನಾಡಿನಲ್ಲೇ ಇರಲಿ, ಎಲ್ಲೇ ಇರಲಿ, ಒಟ್ನಲ್ಲಿ ಅವರನ್ನ ವಶಕ್ಕೆ ಪಡಿಬೇಕು ಕೂಡಲೇ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟಿರೋದ್ರಿಂದ ತತ್ಕ್ಷಣಕ್ಕೆ ಎಲ್ಲೇ ಇದ್ರೂ ಕೂಡ ಅವ್ರನ್ನ ವಶಕ್ಕೆ ಪಡೆದುಕೊಳ್ಳೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಸಿದ್ಧತೆ ಮಾಡ್ಕೊಳ್ತಿದ್ದಾರಂತೆ. ಕೆಳ ಹಂತದ ನ್ಯಾಯಾಲಯದಲ್ಲಿ ಬಂದು ಹಾಜರಾಗಲೇಬೇಕು, ಅದು ಅನಿವಾರ್ಯ. ಹಂಗಾಗಿ ಅಲ್ಲಿದ್ದೀನಿ ಇಲ್ಲಿದ್ದೀನಿ ನೆಪಗಳಿಲ್ಲ. ಕೋರ್ಟ್ನ ಆದೇಶವನ್ನ ಚಾಚು ತಪ್ಪದೆ ಪಾಲನೆ ಮಾಡಲೇಬೇಕು, ಅದನ್ನ ಬಿಟ್ರೆ ನೋ ಆಪ್ಷನ್. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ರವಿ ನಾರಾಯಣ್ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರವಿ ನಾರಾಯಣ್, ನನಗೆ ಒಂದು ಕುತೂಹಲ, ಇದೊಂದು ಪ್ರಶ್ನೆ ಬರ್ತಿತ್ತು, ದರ್ಶನ್ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲೋ ಹೋಗ್ಬಿಟ್ಟಿದ್ದಾರಾ, ಬರ್ತಾರಾ ಇಲ್ವಾ, ಹೆಂಗ ಅವ್ರನ್ನ ವಶಕ್ಕೆ ಪಡಿತಾರೆ ಅಂತ. ಬಟ್ ಈಗ ಅನಿವಾರ್ಯ, ಅವ್ರನ್ನ ವಶಕ್ಕೆ ಪಡೆದುಕೊಳ್ಳಲೇಬೇಕು, ಇವತ್ತೇ ಹಾಜರು ಪಡಿಸಲೇಬೇಕು.
ಖಂಡಿತವಾಗ್ಲೂ ಶ್ರುತಿ, ಆಗಾಗಲೇ ನಾನು ಹೇಳ್ದಾಗೆ ಈಗ ಕೋರ್ಟಲ್ನಲ್ಲಿ ದರ್ಶನ್ ಪರ ವಕೀಲರು ಕೂಡ ಇದ್ರು ಈ ಜಡ್ಜ್ಮೆಂಟ್ ವೇಳೆನಲ್ಲಿ. ಹಾಗಾಗಿ ದರ್ಶನ್ ಅವರ ಪರ ವಕೀಲರಿಗೂ ಕೂಡ ಸೂಚನೆಯನ್ನು ಕೊಟ್ಟಿರ್ತಾರೆ, ನಿಮ್ಮ ಕಕ್ಷಿದಾರ ಸರೆಂಡರ್ ಆಗಬೇಕು ಅಥವಾ ಪೊಲೀಸರು ಮುಂದೆ ಸರೆಂಡರ್ ಆಗಬೇಕು, ಇಲ್ಲ ಕೋರ್ಟ್ಗೆ ಹೋಗಬೇಕು ಅಂತೇಳಿ. ಅದೇ ರೀತಿ ದರ್ಶನ್ ಎಲ್ಲೇ ಇದ್ರೂ ಕೂಡ ಕಾಲಾವಕಾಶಗಳನ್ನು ತಗೊಂಡು ಸಂಜೆ ವೇಳೆಗೆ ನ್ಯಾಯಾಲಯಕ್ಕೆ ಅಥವಾ ನ್ಯಾಯಾಧೀಶರ ಮನೆಗೆ ಖುದ್ದಾಗಿ ಹಾಜರಾಗಿ ಶರಣಾಗತನಾಗಿ ಆತ ಜೈಲಿಗೆ ಹೋಗಬೇಕಾಗತ್ತೆ. ಈಗಾಗಲೇ ಬಳ್ಳಾರಿ ಜೈಲಿನಲ್ಲೂ ಕೂಡ ಆ ದರ್ಶನ್ನನ್ನ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ತಯಾರಿ ಕೂಡ ನಡೀತಾ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಹಾಗಾಗಿ ದರ್ಶನ್ ಎಲ್ಲೇ ಇದ್ರೂ ಕೂಡ ತಮ್ಮ ವಕೀಲರ ಮೂಲಕ ಪೊಲೀಸರು ತನಿಖಾಧಿಕಾರಿ ಮುಂದೆ ಅಥವಾ ನ್ಯಾಯಾಧೀಶರ ಮುಂದೆ ಸಂಜೆ ವೇಳೆಗೆ ಒಂದು ಶರಣಾಗತಿ ಆಗುವಂತ ಅವಶ್ಯಕತೆ ಇದೆ ಶ್ರುತಿ.
Okay, fine. Ravi Narayan, ನನಗೆ ಇನ್ನೊಂದು ಕುತೂಹಲ, ಈಗ ಉಳಿದಂತ ಆರೋಪಿಗಳು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ? ಮೋಸ್ಟ್ಲಿ ಅವ್ರ ವಕೀಲರೇ ಈಗ ಅವ್ರಿಗೆ ಒಂದು ಇಂಟಿಮೇಷನ್ ಕೊಡಬೇಕು ಅಂತ ಅನ್ಸುತ್ತೆ, ಇಮಿಡಿಯೇಟ್ ನೀವು ಹಾಜರಾಗಬೇಕು ಕೆಳ ಹಂತದ ನ್ಯಾಯಾಲಯಕ್ಕೆ ಅಂತ 7 ಜನ ಆರೋಪಿಗಳಿಗೆ.
ಖಂಡಿತವಾಗ್ಲೂ ಶ್ರುತಿ, ಈಗಾಗಲೇ ನಾನು ಹೇಳಿದಾಗೆ ದರ್ಶನನ್ನ ಬಳ್ಳಾರಿ ಜೈಲಿನಲ್ಲಿ ಇಡಲಾಗಿತ್ತು. ಅದೇ ರೀತಿ ಪವಿತ್ರ ಗೌಡ ಸೇರಿ ಎಲ್ಲ 7 ಮಂದಿ, 6 ಅಂದ್ರೆ ಪ್ರಮುಖ 7 ಮಂದಿ, ವಿನಯ್ ಮತ್ತು ಪ್ರದೋಷ್ ಪ್ರತಿಯೊಬ್ಬರು ಕೂಡ ಜಾಮೀನು ರದ್ದಾಗಿದೆ. ಹಾಗಾಗಲೇ ಅವ್ರಿಗೆಲ್ರಿಗೂ ಕೂಡ ಅವರ ಪರ ವಕೀಲರು ಮಾಹಿತಿಯನ್ನು ಕೊಡ್ತಾರೆ, ಈ ಥರ ನ್ಯಾಯಾಲಯದ ಮುಂದೆ ಹಾಜರಾಗಬೇಕು ಅಂತೇಳಿ. ದರ್ಶನ್ ತಮಿಳುನಾಡಲ್ಲಿದ್ದರೂ ಕೂಡ ಜರ್ನಿ ಅಂದ್ರೆ ಅವ್ರನ್ನ ಫ್ಲೈಟಲ್ಲಿ ಕರೆಸ್ಕೊಂಡು ಅಥವಾ ವಿಮಾನದಲ್ಲಿ ಕರೆಸ್ಕೊಂಡು ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಆದರೆ ಬೇರೆ ವಿಧಿ ಇಲ್ಲ, ಸಂಜೆ ವೇಳೆಗೆ ಎಲ್ಲರನ್ನೂ ಕೂಡ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಎಲ್ಲರನ್ನೂ ಕೂಡ ನ್ಯಾಯಾಂಗ ಬಂಧನಕ್ಕೆ ನೀಡ್ತಾರೆ. ಒಂದು ವೇಳೆ ದರ್ಶನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಾದ್ರೆ ಇವತ್ತೇ ಪರಪ್ಪನಗ್ರಹಾರ ಜೈಲಿನಲ್ಲಿಟ್ಟು ನಾಳೆ ಆತನನ್ನ ಬಳ್ಳಾರಿ ಜೈಲು ಕೂಡ ಶಿಫ್ಟ್ ಮಾಡ್ತಾರೆ.